ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಪ್ರಮಾಣ ಪತ್ರ ಅಂದರೆ ಅಫಿಡವಿಟ್ ಕುರಿತಾಗಿ ಒಂದಿಷ್ಟು ವಿಷಯಗಳನ್ನು ಹೇಳ ಬಯಸ್ತೀನಿ. ತಾವು ನೋಡಿದ್ದೀರಿ, ನ್ಯಾಯಾಲಯದಲ್ಲಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ನಾನು ಸತ್ಯವನ್ನು ಹೇಳುತ್ತೇನೆ, ಸತ್ಯವಲ್ಲದೆ ಬೇರೇನು ಹೇಳುವುದಿಲ್ಲ, ನಾನು ಹೇಳುವುದಿಲ್ಲ ಸತ್ಯ ಅಂದರೆ ಇಂಗ್ಲೀಷ್ನೊಳಗೆ I do swear in the name of God that what I shall state shall be the truth, the whole truth and nothing but the truth. So ಈ ರೀತಿ ಒಂದು ಪ್ರಮಾಣವನ್ನು ಮಾಡ್ತೀವಿ. ಈ ಒಂದು ಪ್ರಮಾಣ ನ್ಯಾಯಾಲಯದಲ್ಲಿ ಮಾಡುವಂಥದ್ದು ಇದು ಬೇರೆ, ಮತ್ತು ನ್ಯಾಯಾಲಯದ ಹೊರಗಿನೂ ಒಂದು ಸ್ಟ್ಯಾಂಪ್ ಪೇಪರ್ ಮೇಲೆ ಮಾಡುವಂಥ ಅಫಿಡವಿಟು, ಇವುಗಳ ಕುರಿತಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಪ್ರಮಾಣ ಪತ್ರ ಅಥವಾ ಅಫಿಡವಿಟ್ ಅಂದರೆ ಏನು ಅನ್ನೋದನ್ನು ಹೇಳಬೇಕಂದ್ರೆ ಅದರೊಳಗಿರುವಂಥ ಶಬ್ದ ಪ್ರಮಾಣ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಪ್ರಮಾಣ ಅಂದರೆ ಆಣೆ ಅಥವಾ ಶಪಥ ಅಂತೇಳಿ ನಿಮಗೆ ಗೊತ್ತದೆ. ಸೊ ವ್ಯಕ್ತಿ ತಾನು ಹೇಳಬೇಕಾದಂಥ ವಿಷಯಗಳನ್ನು ದೇವರ ಆಣೆ ಮಾಡಿ ಖರೆ ಹೇಳ್ತೀನಿ ಅಂತೇಳಿ, ನಿಜ ಹೇಳ್ತೀನಿ ಅಂಥೇಳಿ ಏನು ಶಪಥ ಮಾಡ್ತಾನೆ, ಘೋಷಣೆ ಮಾಡ್ತಾನೆ, ಅದೇ ಈ ಪ್ರಮಾಣ ಪತ್ರ ಅಂತ ತಿಳ್ಕೊಳ್ಬೇಕು. ನಾವು ಸಾಮಾನ್ಯವಾಗಿ ನಾನು ದೇವರಾಣೆ ಮಾಡಿ ಖರೆ ಹೇಳ್ತೀನಿ ಅಂಥೇಳಿ ಮಾತಾಡ್ತಿರ್ತೀವಿ. ಸೊ ಅದನ್ನೇ ದಾಖಲಾತಿಯ ಮೂಲಕ ಕಾನೂನುಬದ್ಧವಾಗಿ ಮಾಡುವುದೇ ಈ ಪ್ರಮಾಣ ಪತ್ರ ಅಂತ ನಾವು ತಿಳ್ಕೊಳ್ಬೇಕು. ಮೊದಲು ನ್ಯಾಯಾಲಯದಲ್ಲಿ ಒಂದು ಧರ್ಮ ಗ್ರಂಥಗಳ ಮೇಲೆ, ಪವಿತ್ರ ಪುಸ್ತಕದ ಮೇಲೆ ಆಣೆ ಮಾಡ್ತಾ ಇದ್ರು. ಆದರೆ ಈಗ ಅದನ್ನ ಬಿಟ್ಟಿದ್ದಾರೆ. ಕೇವಲ ಅಲ್ಲಿ ಒಂದು ವಿಟ್ನೆಸ್ ಬಾಕ್ಸ್ ಒಳಗೆ ಈ ರೀತಿ ಒಂದು ಲಿಖಿತವಾಗಿ ಬರೆದಿರ್ತಾರೆ, ಅದನ್ನು ಮಾತ್ರ ಓದ್ತಾರೆ. ಕೆಲವೊಂದು ಕಡೆ ದೇವರ ಮುಂದೆ ಅಥವಾ ದೇವರ ಮೇಲೆ ಅಂತ ಬರೆದಿರ್ತಾರೆ. ಅದಕ್ಕಿಂತ ಸರಿಯಾಗಿ ಹೇಳಬೇಕಂದ್ರೆ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಅಂತೇಳಿ ಹೇಳಬೇಕಾಗ್ತದೆ. ಅಂದರೆ ವ್ಯಕ್ತಿ ತಾನು ಹೇಳುವುದನ್ನು ದೃಢೀಕರಿಸುವುದು, ನಾನು ಹೇಳ್ತಾ ಇರುವಂಥ ಸಂಗತಿ ನಿಜವಾಗಿದೆ, ಅದು ಸತ್ಯವಾಗಿದೆ, ಅದು ಸುಳ್ಳಲ್ಲ ಅಂತೇಳಿ ಘೋಷಣೆ ಮಾಡುವಂಥದ್ದು, ಘಂಟಾಘೋಷವಾಗಿ ಹೇಳುವಂಥದ್ದು, ಅದೇ ಈ ಪ್ರಮಾಣ ಪತ್ರ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಅದನ್ನು ಕಾನೂನುಬದ್ಧವಾಗಿ ಮಾಡಬೇಕಾದ್ರೆ ಅದಕ್ಕೆ ಇರುವಂಥ ಕೆಲವೊಂದು ಅಂಶಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ನ್ಯಾಯಾಲಯದಲ್ಲಿ ಮಾಡುವಂಥ ಪ್ರಮಾಣ ಬೇರೆ, ಮತ್ತು ನ್ಯಾಯಾಲಯದ ಹೊರಗೆ ಮಾಡುವಂಥ ಪ್ರಮಾಣ ಇದು ಬೇರೆ. ನ್ಯಾಯಾಲಯದ ಮುಂದೆ ಮಾಡಬೇಕಾದ್ರೆ ಅಲ್ಲಿ ಎರಡು ರೀತಿ ಬರ್ತದೆ. ಒಂದು, ಮೌಖಿಕವಾಗಿ ನ್ಯಾಯಾಧೀಶರ ಮುಂದೆ ವ್ಯಕ್ತಿ ಹೇಳುವಂಥದ್ದು, ಕಟಕಟೆಯಲ್ಲಿ ಹತ್ತಿ ಹೇಳುವಂಥದ್ದಿರ್ಬೋದು ಅಥವಾ ಕಟಕಟೆ ಹತ್ತದೆ ಹಾಗೆ ಹೇಳುವಂಥದ್ದಿರ್ಬೋದು. ಅವೆಲ್ಲ ಸಹಿತ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಹೇಳಿದಂಥ ಹೇಳಿಕೆಗಳು ಪ್ರಮಾಣ ಪತ್ರದ ಮೂಲಕ ಹೇಳಿದಂತೆ ಅರ್ಥ ಇರ್ತದೆ, ಅದಕ್ಕೆ ಅಷ್ಟೇ ಪರಿಣಾಮ ಇರ್ತದೆ. ಬೇರೆ ರೀತಿಯಾದಂಥ ಪ್ರಮಾಣ ಪತ್ರ ಮಾಡೋದಾಗ್ಲಿ ಅಫಿಡವಿಟ್ ಮಾಡೋದಾಗ್ಲಿ ಅವಶ್ಯ ಇರುವುದಿಲ್ಲ. ನ್ಯಾಯಾಲಯದ ಮುಂದೆ ಹೇಳಿದಂಥ ಹೇಳಿಕೆಗಳು ಅಥವಾ ಕಟಕಟೆಯಲ್ಲಿ ಹತ್ತಿ ಸಾಕ್ಷಿ ಹೇಳಿದಂಥ ಸಾಕ್ಷಿ ವಿಷಯಗಳು ಇವೆಲ್ಲ ಅಲ್ಲಿ ಪ್ರಮಾಣೀಕರಿಸಿದಂಥ ವಿಷಯಗಳಂತೇಳಿ ಗ ಅದು ಅರ್ಥ ಬರ್ತದೆ. ಹೀಗಾಗಿ ಅಲ್ಲಿ ಪ್ರತ್ಯೇಕವಾದಂಥ ಪ್ರಮಾಣ ಪತ್ರ ಬೇಕಾಗಿಲ್ಲ. ಅಲ್ಲಿ ಹೇಳಿದಂಥ ಹೇಳಿಕೆಗಳು ಸುಳ್ಳು ಆದರೆ ಅದಕ್ಕೆ ಕಾನೂನಿನಲ್ಲಿ ಶಿಕ್ಷೆ ಉಂಟು, ಅದರ ಕುರಿತಾಗಿ ಮುಂದೆ ಹೇಳ್ತೀನಿ. ಇನ್ನು ನ್ಯಾಯಾಲಯದ ಹೊರಗೆ ಯಾರಾದರೂ ತಮ್ಮ ಹೇಳಿಕೆಗಳನ್ನು ನಮೂದಿಸಬೇಕಾದ್ರೆ ಪ್ರಮಾಣ ಮಾಡಿ ಏನಾದರೂ ಒಂದು ವಿಷಯವನ್ನು ಸತ್ಯ ಘೋಷಣೆ ಮಾಡಬೇಕಾದ್ರೆ ಅಲ್ಲಿ ಪ್ರಮಾಣ ಪತ್ರ ಅನ್ನೋದು ಬೇಕಾಗ್ತದೆ. ಅದಕ್ಕಾಗಿ ಈ ಒಂದು ಅಫಿಡವಿಟ್ ಅನ್ನೋದನ್ನು ಮಾಡಿದ್ದಾರೆ. ಅಫಿಡವಿಟ್ ಅನ್ನೋದು ಯಾವಾಗಲೂ ಲಿಖಿತವಾಗಿರ್ತದೆ. ತಾವು ಸಾಮಾನ್ಯವಾಗಿ ಗಮನಿಸಿದಂತೆ ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಮೇಲೆ ಮಾಡಿರ್ತಾರೆ. ವ್ಯಕ್ತಿ ತನ್ನ ಸ್ವ ಇಚ್ಛೆಯಿಂದ ಹೇಳಬೇಕಾದಂಥ ವಿಷಯ ಕುರಿತಾಗಿ ಒಂದು ಘೋಷಣೆ ಇರ್ತದೆ. ಅದನ್ನು ಅವನು ಸಹಿ ಮಾಡಿರ್ತಾನೆ ಮತ್ತು ಅದನ್ನು ಸಂಬಂಧಿಸಿದ ಶಪಥವನ್ನು ದೃಢೀಕರಿಸುವಂಥ ಸಮರ್ಥ ಅಧಿಕಾರಿಯ ಮುಂದೆ ದೃಢೀಕರಿಸಲ್ಪಟ್ಟಿರುತ್ತದೆ. ಆ ಒಬ್ಬ ಅಧಿಕಾರಿಯ ಸಹಿ ಮತ್ತು ಸೀಲುಗಳನ್ನು ಆ ಅಫಿಡವಿಟ್ಗೆ ಮಾಡಲಾಗಿರುತ್ತದೆ. ಹೀಗಾಗಿ ಅದಕ್ಕೆ ಒಂದು ಮಾನ್ಯತೆ ಇದೆ ಮತ್ತು ಆ ಪ್ರಮಾಣ ಪತ್ರವನ್ನು ಮಾಡುವಂಥ ವ್ಯಕ್ತಿಯ ಪರಿಚಯ ಯಾರಿಗಿದೆ ಅನ್ನೋದನ್ನು ಅಫಿಡವಿಟ್ನಲ್ಲಿ ನಮೂದಿಸಬೇಕಾಗ್ತದೆ. ಅದನ್ನು ಸಾಮಾನ್ಯವಾಗಿ ವಕೀಲರು ಐಡೆಂಟಿಫೈ ಮಾಡ್ತಾರೆ. ಇನ್ನು ಈ ಅಫಿಡವಿಟ್ ಅನ್ನೋದು ಹೇಗೆ ಬಂತು ಅನ್ನೋದನ್ನು ನಾವು ತಿಳ್ಕೊಂಡ್ರೆ, ಈ ಅಫಿಡವಿಟ್ ಅನ್ನೋದು ಲ್ಯಾಟಿನ್ ಒಂದು ಪದ ಅಂತ ಹೇಳ್ತಾರೆ. ಅದರ ಅರ್ಥ ಪ್ಲೆಜ್ ಒನ್ಸ್ ಫೇತ್ ಅಂತೇಳಿ, ಅಂದರೆ ಒಬ್ಬರ ನಂಬಿಕೆಯನ್ನು ಒತ್ತೆ ಇಡುವುದು ಅಂತೇಳಿ. ಅಂದರೆ ಯಾವ ವ್ಯಕ್ತಿಗೆ ನಾನು ಈ ಒಂದು ಪ್ರಮಾಣ ಪತ್ರವನ್ನು ಮಾಡ್ತಾ ಇದ್ದೀನಿ, ನಂಬಿಕೆಯನ್ನು ಅವರು ಇಡಬೇಕಾಗ್ತದೆ. ಆ ಅರ್ಥದಲ್ಲಿ ಈ ಒಂದು ಅಫಿಡವಿಟ್ ಅನ್ನೋ ಶಬ್ದ ಬಂದಿದೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ನಮ್ಮ ದೇಶದಲ್ಲಿ ಬಳಸಲಾಗುವಂಥ ಸಾಮಾನ್ಯ ಅಫಿಡವಿಟ್ಗಳು ಯಾವುವು ಅಂತೇಳಿ ನಾವು ನೋಡೋಣ. ಸಾಮಾನ್ಯವಾಗಿ ತಮಗೆ ಗೊತ್ತಿರುವಂತೆ ಒಂದು ಹೆಸರು ಬದಲಾವಣೆ ಮಾಡುವಂಥ ಅಫಿಡವಿಟ್ ಇರ್ಬೋದು, ಅಥವಾ ವ್ಯಕ್ತಿ ಎರಡು ಹೆಸರಿನಿಂದ ಮೂರು ಹೆಸರಿನಿಂದ ಕರೆಸಿಕೊಳ್ತಿರ್ತಾನೆ, ಗೊಂದಲ ಆಗಬಾರ್ದು ಅಂಥೇಳಿ ಅವನು ಈ ಹೆಸರಿನಿಂದ ಕರೆಸಿಕೊಳ್ಳುತ್ತಿರುವಂಥ ನಾನು ಒಬ್ಬನೇ ವ್ಯಕ್ತಿಯಾಗಿದ್ದು ಈ ಎಲ್ಲ ಹೆಸರುಗಳು ನನಗೆ ಸಂಬಂಧಿಸಿದ ಆಗಿದೆ ಅಂಥೇಳಿ ತಾನು ಒಂದೇ ವ್ಯಕ್ತಿಯಾಗಿದ್ದೇನೆ ಅಂಥೇಳಿ ಒಬ್ಬ ವ್ಯಕ್ತಿ ಘೋಷಣೆ ಮಾಡಿಕೊಳ್ಳುವಂಥ ಉದ್ದೇಶಕ್ಕಾಗಿ ಒಂದು ಅಫಿಡವಿಟನ್ನು ಮಾಡ್ತಾರೆ. ಇನ್ನು ವಿಳಾಸದ ಪುರಾವೆ ಇರುವುದಿಲ್ಲ ಅಂಥ ಸಂದರ್ಭದಲ್ಲಿ ನಾನು ಸದ್ಯ ಇದೇ ಸ್ಥಳದಲ್ಲಿ ವಾಸಿಸುತ್ತಿದ್ದೇನೆ, ಇದೇ ನನ್ನ ವಿಳಾಸ ಅಂಥೇಳಿ ಈ ರೀತಿ ಒಂದು ಅಫಿಡವಿಟನ್ನು ಮಾಡುವಂಥದ್ದು, ಅಥವಾ ಸಹಿಗಳನ್ನು ಬದಲಾವಣೆ ಮಾಡಿದ್ದಕ್ಕಾಗಿ ಒಂದು ಅಫಿಡವಿಟನ್ನು, ಅಥವಾ ಜನ್ಮ ದಿನಾಂಕದ ಪುರಾವೆ ಇಲ್ಲದ ಕಾರಣಕ್ಕಾಗಿ ಒಂದು ಅಫಿಡವಿಟನ್ನು ಮಾಡ್ಕೊಂಡು ಬಾ ಅಂಥೇಳಿ ಸಂಬಂಧಿಸಿದ ಅಧಿಕಾರಿಗಳು ಹೇಳಿದಾಗ ಅಲ್ಲಿ ಆ ರೀತಿ ಒಂದು ಅಫಿಡವಿಟನ್ನು ಮಾಡೋದು. ಅದೇ ರೀತಿ ಒಬ್ಬ ವ್ಯಕ್ತಿಯ ಆದಾಯ ಎಷ್ಟಿದೆ ಅನ್ನೋದನ್ನು ಅದಕ್ಕೆ ಕುರಿತಾಗಿ ಒಂದು ಅಫಿಡವಿಟ್ ಮಾಡೋದು, ಮತ್ತು ನನ್ನ ಮೇಲೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳಿಲ್ಲ, ನಾನು ಯಾವುದೇ ಅಪರಾಧಿಕ ಪ್ರಕರಣದಲ್ಲಿ ತೊಡಗಿಲ್ಲ ಅಂಥೇಳಿ ಒಂದು ಅಫಿಡವಿಟನ್ನು ಮಾಡೋದು. ಮೂಲ ದಾಖಲೆಗಳು ಕಳೆದು ಹೋಗಿರ್ತವೆ, ಅಥವಾ ಒಂದು ಸರ್ಟಿಫೈಡ್ ಕಾಪಿಯನ್ನು ಪಡೆಯಲಿಕ್ಕೆ ಒಂದು ಅಫಿಡವಿಟನ್ನು ಸಲ್ಲಿಸಿ ಅಂತೇಳಿ ಸಂಬಂಧಿಸಿದ ಇಲಾಖೆಯವರು ಹೇಳಿದಾಗ ಅಲ್ಲಿ ಆ ಒಂದು ದಾಖಲೆಗಳ ಪಡೆಯುವ ಸಲುವಾಗಿ ಆ ಒಂದು ಅಫಿಡವಿಟನ್ನು ಮಾಡ್ಬೋದು. ಮತ್ತು ದಾಖಲಾತಿಗಳ ಕಳೆದಿವೆ ಅಂತೇಳಿ ಸಹಿತ ಅಲ್ಲಿ ಅಫಿಡವಿಟ್ ಮಾಡ್ಬೋದು. ಶೈಕ್ಷಣಿಕ ಸಾಲಕ್ಕಾಗಿ ಏನು ಅವಶ್ಯಕ ಇರುವಂಥ ಅಫಿಡವಿಟನ್ನು ಮಾಡೋದು, ಮತ್ತು ಪಾಸ್ಪೋರ್ಟ್ ಸಲುವಾಗಿ ಪಾಸ್ಪೋರ್ಟ್ ಇಲಾಖೆಯವರು ಕೇಳುವಂಥ ಅಫಿಡವಿಟ್ಗಳನ್ನು, ಅಂದರೆ ವ್ಯಕ್ತಿಯ ವಿವರಗಳನ್ನು ಏನು ಸಲ್ಲಿಸಿರ್ತಾನೆ ಆ ವಿವರಗಳ ಕುರಿತಾಗಿ ಇವೆಲ್ಲ ಸತ್ಯ ಇದೆ ಅಂಥೇಳಿ ಆ ವ್ಯಕ್ತಿ ಅಫಿಡವಿಟನ್ನು ಸಲ್ಲಿಸುವುದು. ಈ ರೀತಿ ಹಲವಾರು ರೀತಿಯ ಅಫಿಡವಿಟ್ಗಳಿರ್ತವೆ. ಸೊ ಈ ಎಲ್ಲ ಅಫಿಡವಿಟ್ಗಳ ಉದ್ದೇಶ ಏನಂದರೆ ವ್ಯಕ್ತಿ ತನ್ನ ಒಂದು ಕುರಿತಾಗಿ ತನಗೆ ಗೊತ್ತಿರುವ ವಿಷಯದ ಕುರಿತಾಗಿ ಮಾಹಿತಿಗಳನ್ನು ಘೋಷಣೆ ಮಾಡುವುದು ಈ ಅಫಿಡವಿಟ್ನ ಉದ್ದೇಶ ಅಂತ ತಿಳ್ಕೊಳ್ಬೇಕಾಗ್ತದೆ. ಇನ್ನು ಅಫಿಡವಿಟ್ ಕುರಿತು ನಮ್ಮ ದೇಶದಲ್ಲಿ ಇರುವಂಥ ಕಾನೂನುಗಳು ಯಾವುವಂದರೆ, ಒಂದು The Oaths Act nineteen sixty nine ಅಂದರೆ ಶಪಥಗಳ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು, Civil Procedure Code section one thirty nine, ದಿವಾನಿ ಪ್ರಕ್ರಿಯಾ ಸಂಹಿತೆ ಕಲಂ ನೂರ ಮೂವತ್ತೊಂಬತ್ತು, ಮತ್ತು ಅದೇ ರೀತಿ ಅದೇ ಸಂಹಿತೆಯ ಆರ್ಡರ್ ನೈನ್ಟೀನ್ ಮತ್ತು Supreme Court Rules Order nine ಮತ್ತು Indian Penal Code section one ninety three. So ಇವುಗಳು ಈ ಒಂದು ಅಫಿಡವಿಟ್ ಕುರಿತಾಗಿ ಕಾನೂನುಗಳು ಹೇಳ್ತವೆ. ಈ ಕಾನೂನುಗಳ ಕುರಿತಾಗಿ ನಾನು ಇಲ್ಲಿ ವಿವರಿಸಕ್ಕೆ ಹೋಗುವುದಿಲ್ಲ. ಇನ್ನು ಅಫಿಡವಿಟ್ ಮಾಡುವ ವ್ಯಕ್ತಿಯನ್ನು ನಾವೇನು ಕರಿತೀವಿ ಅಂತಂದರೆ ಡಿಪೋನೆಂಟ್ ಅಂತ ಇಂಗ್ಲೀಷ್ನಲ್ಲಿ ಬರಿತೀವಿ. ಕನ್ನಡದಲ್ಲಿ ಶಪಥಗಾರ, ಶಪಥ ಪತ್ರಕಾರ, ಹೇಳಿಕೆದಾರ, ಸಾಕ್ಷಿದಾರ, ಪ್ರಮಾಣ ವಿಧಿಗಾರ ಅಥವಾ ಸಂಕ್ಷಿಪ್ತವಾಗಿ ಪ್ರವಿಧಿಗಾರ ಅಂತೇಳಿ ನಾವು ನಮೂದು ಮಾಡ್ತೀವಿ. ಇನ್ನು ಅಫಿಡವಿಟ್ ಮಾಡಬೇಕಾದ ಅರ್ಹತೆ ಏನು ಅಂತೇಳಿ ಪ್ರಶ್ನೆ ಬಂದರೆ, ಅಫಿಡವಿಟ್ ಮಾಡಲು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಯಾವ ರೀತಿ ಕರಾರನ್ನು ಮಾಡಲು ಒಂದು ಅರ್ಹತೆಯನ್ನು ಹೊಂದಿರಬೇಕು, ಅದೇ ರೀತಿ ಒಬ್ಬ ವ್ಯಕ್ತಿ ಪ್ರಾಪ್ತ ವಯಸ್ಕರನಾಗಿರಬೇಕು, ಮಾನಸಿಕ ಸ್ವಸ್ಥನಾಗಿರಬೇಕು, ಅಂದರೆ ಯಾವುದೇ ಮಾನಸಿಕ ನ್ಯೂನತೆಗಳಿಂದ ಅವನು ಬಳಲ್ತಾ ಇರಬಾರ್ದು. ಅಂದರೆ ಒಟ್ಟಾರೆಯಾಗಿ ತಾನು ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನು ಅವನು ವಿಷಯವನ್ನು ಅರ್ಥ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ಅವನಿಗಿರಬೇಕು. ಇನ್ನು ಪ್ರಮಾಣ ಪತ್ರವನ್ನು ಯಾರ ಮುಂದೆ ದೃಢೀಕರಿಸಬೇಕು, ಯಾವ ಅಧಿಕಾರಿಗೆ ಈ ಪ್ರಮಾಣ ಪತ್ರವನ್ನು ದೃಢೀಕರಿಸುವಂಥ ಅಧಿಕಾರ ಇದೆ? ಸೊ ಇದಕ್ಕಾಗಿ ಮೊದಲನೇದಾಗಿ ಮ್ಯಾಜಿಸ್ಟ್ರೇಟ್ ಅವರೊಳಗೆ ಎರಡು ಥರ ಬರ್ತದೆ. ಒಬ್ಬರು ನ್ಯಾಯಾಂಗ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅಂತ ಹೇಳ್ತೀವಿ, ಎರಡನೇದು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂತೇಳಿ. ಅಂದರೆ ತಹಶೀಲ್ದಾರ್, ಅಸಿಸ್ಟೆಂಟ್ ಕಮಿಷನರ್, ಜಿಲ್ಲಾಧಿಕಾರಿ ಈ ಥರ ವ್ಯಕ್ತಿಗಳು. ಮತ್ತು ನ್ಯಾಯಾಂಗದ ಮ್ಯಾಜಿಸ್ಟ್ರೇಟ್ ಅಂದರೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್, ಇವರು ಜೆ ಎಮ್ ಎಫ್ ಸಿ ನ್ಯಾಯಾಲಯ ಅಂತೇಳಿ ನಾವು ಹೇಳ್ತೀವಿ. ಸೊ ಇವರ ಮುಂದೆ ಅಫಿಡವಿಟ್ಗಳನ್ನು ಮಾಡಬೇಕಾಗ್ತದೆ. ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಇವರ ಒಂದು ದೃಢೀಕರಣ ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಅವರೇ ಅಫಿಡವಿಟ್ಗಳನ್ನು ದೃಢೀಕರಣ ಮಾಡಬೇಕಾಗ್ತದೆ. ವಿಶೇಷವಾಗಿ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಿ, ಆ ಥರ ಒಂದು ದಾಖಲಾತಿಗಳು ಬೇಕಾದರೆ ಆ ಈ ಅಧಿಕಾರಿಗಳ ಮುಂದೆ ಮಾಡಬೇಕಾಗ್ತದೆ. ಇನ್ನು ಇನ್ನಿತರ ಈಗಾಗಲೇ ತಿಳಿಸಿದಂಥ ಸಾಮಾನ್ಯ ಅಫಿಡವಿಟ್ಗಳೇನಿದಾವೆ ಅವನ್ನ ನೋಟರಿ ಅವರ ಮುಂದೆ ಮಾಡ್ಬೋದು. ಇನ್ನು ನ್ಯಾಯಾಲಯದಲ್ಲಿ ಸಲ್ಲಿಸುವ ಪ್ರಮಾಣ ಪತ್ರಗಳೇನಿರ್ತವೆ, ಅಂದರೆ ಅರ್ಜಿಗಳ ಜೊತೆ ಸಲ್ಲಿಸುವಂಥ ಅಫಿಡವಿಟ್ಗಳಿರ್ತವೆ, ಅಂಥವನ್ನ ಓತ್ ಕಮಿಷನರ್ ಅಂತ ಹೇಳ್ತೀವಿ. ಅವರು ಪ್ರಮಾಣ ಆಯುಕ್ತರಂತ ಕನ್ನಡದಾಗ ಕರಿಬೋದು. ಅವರ ಮುಂದೆ ಅಫಿಡವಿಟ್ಗಳನ್ನು ಮಾಡ್ತಾರೆ. ಈ ಓತ್ ಕಮಿಷನರ್ಗಳು ಎಲ್ಲ ಕಡೆ ಇರುವುದಿಲ್ಲ. ಇನ್ನು ಕೊನೆಯದಾಗಿ ಕಾನ್ಸುಲರ್ ಅಧಿಕಾರಿಗಳು ಅಂದರೆ ಏನು ಎಂಬೆಸಿ ಅಂತ ಇರ್ತವೆ, ಅಲ್ಲಿ ಈ ವಿದೇಶದಲ್ಲಿ ನೆಲೆಸಿರುವಂಥ ಭಾರತೀಯರು ಏನಾದರೂ ಅಫಿಡವಿಟ್ ಮಾಡಬೇಕಾದ್ರೆ ಅವರು ಭಾರತೀಯ ಮಿಷನ್ಗಳಲ್ಲಿ ನೇಮಕಗೊಂಡಂಥ ಕಾನ್ಸುಲರ್ ಆಫೀಸರ್ ಮುಂದೆ ಒಂದು ಪ್ರಮಾಣ ಪತ್ರವನ್ನು ಮಾಡಬಹುದು. ಸೊ ಈ ರೀತಿ ಪ್ರಮಾಣ ಪತ್ರವನ್ನು ದೃಢೀಕರಿಸುವಂಥ ಅಧಿಕಾರಿಗಳಿದ್ದಾರೆ. ಇನ್ನು ಅಫಿಡವಿಟ್ನ ಅಗತ್ಯ ಲಕ್ಷಣಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅಫಿಡವಿಟು ಲಿಖಿತವಾಗಿರಬೇಕು, ಅಂದರೆ ನ್ಯಾಯಾಲಯದ ಹೊರಗೆ ಮಾಡುವಂಥ ಅಫಿಡವಿಟ್ಗಳು ಲಿಖಿತವಾಗಿರಬೇಕು ಮತ್ತು ಅಫಿಡವಿಟನ್ನು ಸತ್ಯವನ್ನೇ ಹೇಳಬೇಕಾಗ್ತದೆ. ಸುಳ್ಳು ಅಫಿಡವಿಟನ್ನು ಮಾಡಿದರೆ ಅಪರಾಧ ಆಗ್ತದೆ, ಅದಕ್ಕೆ ಶಿಕ್ಷೆ ಇದೆ. ಅದಕ್ಕಾಗಿ ಭಾರತೀಯ ದಂಡ ಸಂಹಿತೆ ಕಲಂ ನೂರ ತೊಂಬತ್ಮೂರು ಇದರೊಳಗೆ ನ್ಯಾಯಾಲಯದ ಮುಂದೆ ಆಗಲಿ ಅಥವಾ ಹೊರಗೆ ಆಗಲಿ ಈ ಅಫಿಡವಿಟ್ ಮೂಲಕ ಸುಳ್ಳು ಸಾಕ್ಷಿಯನ್ನು ಹೇಳಿದರೆ ಶಿಕ್ಷೆ ಉಂಟು. ವಿಶೇಷವಾಗಿ ನ್ಯಾಯಾಲಯದ ಮುಂದೆ ಸಾಕ್ಷಿ ಸುಳ್ಳು ಸಾಕ್ಷಿ ಹೇಳಿದರೆ, ಸುಳ್ಳು ಪ್ರಮಾಣ ಪತ್ರ ಸಲ್ಲಿಸಿದರೆ ಅಲ್ಲಿ ಏಳು ವರ್ಷವರೆಗೆ ಶಿಕ್ಷೆ ಮತ್ತು ದಂಡ ಇದೆ. ನ್ಯಾಯಾಲಯದ ಹೊರಗೆ ಏನಾದರೂ ಈ ರೀತಿ ಅಫಿಡವಿಟ್ ಮಾಡಿ ಸುಳ್ಳು ಪ್ರಮಾಣ ಪತ್ರ ಸಲ್ಲಿಸಿದರೆ ಅಲ್ಲಿ ಮೂರು ವರ್ಷದವರೆಗೆ ಶಿಕ್ಷೆ ಮತ್ತು ದಂಡ, ಈ ರೀತಿ ಶಿಕ್ಷೆ ಇದೆ ಅಂತೇಳಿ ತಾವು ಗಮನಿಸಬೇಕಾಗ್ತದೆ. ಮತ್ತು ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾದ್ರೆ, ಮಾಡಬೇಕಾದ್ರೆ ಅದನ್ನು ಕೇವಲ ವ್ಯಕ್ತಿ ಮಾತ್ರ ಮಾಡ್ಬೋದು. ಯಾವುದೇ ಒಂದು ಸಂಸ್ಥೆ ಅದನ್ನು ಪ್ರಮಾಣ ಪತ್ರ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಲ್ಲಿ ಸಂಸ್ಥೆಯಲ್ಲಿರುವಂಥ ವ್ಯಕ್ತಿಗಳು ಸ್ವತಃ ತಮ್ಮ ಹೆಸರಿನಲ್ಲಿ ಮಾಡ್ಬೋದು ಹೊರತಾಗಿ, ತಮ್ಮ ಒಂದು ಅಧಿಕಾರ ಪದವನ್ನು ಅಲ್ಲಿ ಬಳಸ್ಬೋದು ಹೊರತಾಗಿ, ಆದರೆ ವ್ಯಕ್ತಿಗಳಲ್ಲದೆ ಕೇವಲ ಒಂದು ಸಂಸ್ಥೆ ಅಥವಾ ಒಂದು ಅಧಿಕಾರ ಹುದ್ದೆ ಮೂಲಕ ಯಾವುದೇ ವ್ಯಕ್ತಿ ಪ್ರಮಾಣ ಪತ್ರ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಚೇರ್ಮನ್ ಅಥವಾ ಡೈರೆಕ್ಟರ್ ಅಂತ ಇಷ್ಟೇ ಬರೆದು ಅಫಿಡವಿಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇವರು ಯಾರು ಅನ್ನೋದನ್ನ ನಿರ್ದಿಷ್ಟವಾಗಿ ವ್ಯಕ್ತಿ ತನ್ನ ಹೆಸರನ್ನ, ವಯಸ್ಸನ್ನ, ವಿಳಾಸವನ್ನ, ಎಲ್ಲ ವಿವರವನ್ನ ಕೊಡಬೇಕಾಗ್ತದೆ. ಇನ್ನು ಈಗಾಗಲೇ ಹೇಳಿದಂತೆ ಇದು ಸತ್ಯ ಸಂಗತಿಗಳಿಗೆ ಸಂಬಂಧಿಸಿರಬೇಕು. ಊಹೆಗಳನ್ನು ಮಾಡಿ, ಕಲ್ಪನೆಗಳನ್ನು ಮಾಡಿ ಸಲ್ಲಿಸುವಂಥದ್ದು ಇರುವುದಿಲ್ಲ. ತನಗೆ ಗೊತ್ತಿರುವಂಥ ನೈಜ ಸಂಗತಿಗಳನ್ನು ಮಾತ್ರ ಅಲ್ಲಿ ನಮೂದಿಸಬೇಕು. ನನ್ನ ಪ್ರಕಾರ ಈ ರೀತಿ ಇರ್ಬೋದು, ಈ ರೀತಿ ನನ್ನ ಅಭಿಪ್ರಾಯ ಇದೆ ಅಂತೇಳಿ ಹೇಳುವಂಥದ್ದನ್ನು ಇಲ್ಲಿ ಅಫಿಡವಿಟ್ನಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಇದನ್ನು ಫಸ್ಟ್ ಪರ್ಸನ್ ಒಳಗೆ ಮಾಡಬೇಕು. ಅಂದರೆ ನಾನು ಅಂತೇಳಿ ಬರೆದು ತಾನು ವ್ಯಕ್ತಿ ಸ್ವತಃ ತನ್ನ ಹೇಳಿಕೆಯನ್ನು ಅಲ್ಲಿ ನಮೂದಿಸ್ತಾನೆ, ದಾಖಲಿಸ್ತಾನೆ. ಅದಕ್ಕೆ ಪ್ರಥಮ ಪುರುಷ ಭಾಷೆಯಲ್ಲೇ ಮಾಡಬೇಕಾಗ್ತದೆ. ಇನ್ನು ಅಫಿಡವಿಟ್ನ ವಿಷಯಗಳನ್ನು ಈಗಾಗಲೇ ಹೇಳಿದಂತೆ ವೈಯಕ್ತಿಕ ಜ್ಞಾನವನ್ನು ಸಾಬೀತುಪಡಿಸಲು ಸಮರ್ಥವಾಗಿರುವ ಸಂಗತಿಗಳನ್ನು ಮಾತ್ರ ಅಫಿಡವಿಟ್ ಒಳಗೊಂಡಿರಬೇಕು. ಊಹೆಗಳು, ಅಸ್ಪಷ್ಟ ನಂಬಿಕೆಗಳು ಇರಬಾರ್ದು. ಇದಕ್ಕೆ ಅಪವಾದ ಅಂದರೆ ಹೇಳಿಕೆದಾರರ ನಂಬಿಕೆಯನ್ನು ಆಧರಿಸಬಹುದಾದ ಸಿವಿಲ್ ಪ್ರಕ್ರಿಯೆಯಲ್ಲಿ ಸಲ್ಲಿಸಲಾದ ಮಧ್ಯಂತರ ಅರ್ಜಿಗಳು. ಈ ನ್ಯಾಯಾಲಯದಲ್ಲಿ ಸಲ್ಲಿಸುವಂಥ ಮಧ್ಯಂತರ ಅರ್ಜಿಗಳ ಸಂದರ್ಭದಲ್ಲಿ ವ್ಯಕ್ತಿಗಳು ಸಾಮಾನ್ಯವಾಗಿ, ಉದಾಹರಣೆಗೆ ಹೇಳಬೇಕಂದ್ರೆ, ನಾನೇ ಈ ಕಬ್ಜೆಯಲ್ಲಿದ್ದೇನೆ ಅಂತೇಳಿ ಒಬ್ಬ ಹೇಳ್ತಾನೆ. ಅದೇ ರೀತಿ ಇನ್ನೊಬ್ಬ ಪಕ್ಷಗಾರನೂ ಸಹಿತ ನಾನು ಕಬ್ಜೆಯಲ್ಲಿದ್ದೇನೆ ಅಂತ ಹೇಳ್ತಾನೆ. ಅಂಥ ಸಂದರ್ಭದಲ್ಲಿ ಅದು ಇನ್ನಿತರ ಸಾಕ್ಷಿಗಳ ಆಧಾರದ ಮೇಲೆ ನ್ಯಾಯಾಲಯ ತೀರ್ಮಾನ ಮಾಡಬೇಕಾಗ್ತದೆ. ಹೀಗಾಗಿ ಇಂಥ ಸಂದರ್ಭಗಳಲ್ಲಿ ಮಾತ್ರ ಅಲ್ಲಿ ಒಂದು ವಿನಾಯಿತಿ ಉಂಟು. ತಮ್ಮ ಒಂದು ಅಭಿಪ್ರಾಯದ ಮೂಲಕ, ನಂಬಿಕೆ ಮೂಲಕ ವ್ಯಕ್ತಿಗಳು ಕೆಲವೊಂದು ಹೇಳಿಕೆಗಳನ್ನು ನ್ಯಾಯಾಲಯದ ಮುಂದೆ ಸಲ್ಲಿಸ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಸ್ವಲ್ಪ ವಿನಾಯಿತಿ ಉಂಟು. ಆದರೆ ಇನ್ನಿತರ ಸಂದರ್ಭಗಳಲ್ಲಿ ವ್ಯಕ್ತಿಗಳು ತಮ್ಮ ಅಭಿಪ್ರಾಯಗಳನ್ನು, ಊಹೆಗಳನ್ನು, ಕಲ್ಪನೆಗಳನ್ನು, ಭಾವನೆಗಳನ್ನು ಹೇಳುವಂಥದ್ದು ಇಲ್ಲಿ ಬರುವುದಿಲ್ಲ. ಕೇವಲ ನೇರವಾಗಿ ತನಗೆ ಗೊತ್ತಿರುವಂಥ ಸತ್ಯ ವಿಷಯಗಳನ್ನು ಮಾತ್ರ ಅಲ್ಲಿ ನಮೂದಿಸಬೇಕಾಗ್ತದೆ. ಇದಕ್ಕೆ ಇನ್ನೊಂದು ಅಪವಾದ ಅಂತಂದರೆ ತಜ್ಞರ ಅಭಿಪ್ರಾಯ. ನ್ಯಾಯಾಲಯದಲ್ಲಿ ಒಬ್ಬ ವೈದ್ಯರನ್ನು ಕರೆಸ್ತಾರೆ ಸಾಕ್ಷಿಗಾಗಿ. ಅವರು ಒಬ್ಬ ವ್ಯಕ್ತಿಯ ಆರೋಗ್ಯ ಪರಿಸ್ಥಿತಿ ಯಾವ ರೀತಿ ಇದೆ, ಅವರ ಒಂದು ನ್ಯೂನ್ಯತೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು ಒಂದು ಅಭಿಪ್ರಾಯ ಅವರು ಕೊಡ್ತಾರೆ. ಅದೇ ರೀತಿ ಅಪರಾಧಿಕ ಪ್ರಕರಣಗಳಲ್ಲಿ ಫಾರೆನ್ಸಿಕ್ ಎಕ್ಸ್ಪರ್ಟ್ಸು ತಮ್ಮ ಒಪಿನಿಯನ್ ಸಲ್ಲಿಸ್ತಾರೆ.
ಫಿಂಗರ್ ಪ್ರಿಂಟ್ ಬೆರಳಚ್ಚು ಇದೇ ವ್ಯಕ್ತಿಯದ್ದಾಗಿದೆ, ಇದೇ ವ್ಯಕ್ತಿ ಇರ್ಬೋದು, ಅಥವಾ ಈ ವ್ಯಕ್ತಿಗೆ ಅದು ಹೋಲಿಕೆ ಆಗುವುದಿಲ್ಲ, ಈ ರೀತಿ ಹಲವಾರು ಅಭಿಪ್ರಾಯಗಳನ್ನು ಅವರು ಸಲ್ಲಿಸ್ತಾರೆ. ಸೊ ಅಲ್ಲಿ ಅವರಿಗೆ ಒಂದು ಅಭಿಪ್ರಾಯ ಸಲ್ಲಿಸುವಂಥ ಒಂದು ಎಕ್ಸ್ಪರ್ಟ್ ಒಪಿನಿಯನ್ ಅನ್ನು ಕೊಡುವಂಥದ್ದು ಅವರಿಗೆ ಅವಕಾಶ ಇರ್ತದೆ. ಇದರ ಹೊರತಾಗಿ ಸ್ವತಃ ತನಗೆ ಗೊತ್ತಿರುವ ವಿಷಯಗಳನ್ನು ಮಾತ್ರ ಹೇಳಬೇಕು. ಇನ್ನೊಬ್ಬರು ಯಾರು ಹೇಳಿದ್ರು ಅದನ್ನು ನಾನು ನಮೂದಿಸ್ತೇನೆ ಅಂತಂದ್ರೆ ಬರೋದಿಲ್ಲ. ಅಥವಾ ನಾನು ಎಲ್ಲೇ ಕೇಳಿದ್ದೆ, ಅಥವಾ ನಾನು ಕೇಳಿದ ರೀತಿಯಲ್ಲಿ ನನಗೆ ನೆನಪಿದೆ, ಅಥವಾ ನನಗೆ ನಂಬಿಕೆ ಇದೆ ಅಂತೇಳಿ ಈ ರೀತಿ ವಿಷಯಗಳನ್ನು ಅಫಿಡವಿಟ್ನಲ್ಲಿ ನಮೂದಿಸೋಕ್ಕೆ ಅವಕಾಶ ಇಲ್ಲ. ನೇರವಾಗಿ ತನಗೆ ಸ್ಪಷ್ಟವಾಗಿ ಗೊತ್ತಿರುವಂಥ ವಿಷಯಗಳನ್ನು ಮಾತ್ರ ಅಫಿಡವಿಟ್ನಲ್ಲಿ ನಮೂದಿಸಬೇಕಾಗ್ತದೆ. ಒಂದು ಉದಾಹರಣೆಗಾಗಿ ಮಾದರಿ ಒಂದು ಪ್ರಮಾಣ ಪತ್ರ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದರೊಳಗೆ ವ್ಯಕ್ತಿ ಆರಂಭಿಸ್ತಾನೆ, ಇದರಲ್ಲಿ ನಾನು ಅಂತೇಳಿ ಅವರ ಹೆಸರು ಬರಿಬೇಕಾಗ್ತದೆ, ಅವರ ವಯಸ್ಸು ಎಷ್ಟು ವರ್ಷ ಅಂತ ಬರಿಬೇಕಾಗ್ತದೆ, ಉದ್ಯೋಗ ಏನು ಬರಿಬೇಕಾಗ್ತದೆ, ವಿಳಾಸ ಸರಿಯಾಗಿ ಸಂಪೂರ್ಣವಾಗಿ ಬರಿಬೇಕು. ಅದನ್ನು ಮುಂದೆ ಇಂದು Belagavi ಮುಕ್ಕಾಂನಲ್ಲಿ ಸತ್ಯಪ್ರತಿಜ್ಞೆಯ ಮೇರೆಗೆ ಮಾಡುವ ಈ ಪ್ರಮಾಣ ಪತ್ರ ಏನೆಂದರೆ ಅಂತ ಹೇಳಿ ಬರೀತಾರೆ. ಬರೆದು ಒಂದನೇದಾಗಿ ತಮ್ಮ ವಿವರ, ತಾವು ಯಾರು ಅನ್ನೋದನ್ನು ಅಲ್ಲಿ ತಮ್ಮ ಕುರಿತಾಗಿ ವಿವರವನ್ನು ಕೊಡಬೇಕು. ಮತ್ತು ಪ್ರಮಾಣ ಪತ್ರ ಮಾಡುವ ಹಿನ್ನೆಲೆ ಏನಿದೆ, ವಿವರ ಏನಿದೆ ಅದನ್ನು ಬರಿಬೇಕಾಗ್ತದೆ. ಮತ್ತು ಅಫಿಡವಿಟನ್ನು ಯಾರ ಸಲುವಾಗಿ ಎತ್ತಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ಬರಿಬೇಕಾಗ್ತದೆ. ಕೊನೆಗೆ ಏನು ತಾನು ಹೇಳ್ತಾ ಇದ್ದೀನಿ ಅನ್ನೋದನ್ನು ಘೋಷಣೆ ಮಾಡಬೇಕಾಗ್ತದೆ. ಪ್ರಮಾಣ ಪತ್ರದ ಉದ್ದೇಶ ಅಂತಿಮವಾಗಿ ನಮೂದಿಸಬೇಕಾಗ್ತದೆ. ಸೊ ಈ ಘೋಷಣೆ ಮಾಡುವಂಥ ವಿಷಯ ಯಾವ ರೀತಿ ಒಂದು ಉದಾಹರಣೆ ಕೊಡ್ತೀನಿ. ಈ ರೀತಿ ನನ್ನ ಎರಡು ಹೆಸರುಗಳಿದ್ದು ಅವು ಎರಡು ಹೆಸರುಗಳು ನನಗೆ ಸಂಬಂಧಿಸಿದ್ದು ಇರುತ್ತವೆ ಅಂತ ಮಾಡಿದ ಪ್ರಮಾಣ ಪತ್ರ, ಅಥವಾ ಈ ದಾಖಲಾತಿಗಳು ಕಾಣೆಯಾಗಿದ್ದು ಕಳೆದುಕೊಂಡಿದ್ದು ಇರುತ್ತದೆ ಅಂತ ಮಾಡಿದ ಪ್ರಮಾಣ ಪತ್ರ. ಈ ರೀತಿ ಪ್ರಮಾಣ ಪತ್ರವನ್ನು ಮಾಡಿ ಈ ಪ್ರಮಾಣ ಪತ್ರದಲ್ಲಿ ಸಂಗತಿಗಳನ್ನು ನಾನು ಓದಿ ತಿಳಿದುಕೊಂಡಿದ್ದು ಅಥವಾ ನನಗೆ ಓದಿ ಕನ್ನಡದಲ್ಲಿ ತಿಳಿಸಿ ಹೇಳಿದ್ದು ಅಂಥೇಳಿ ಈ ರೀತಿ ಬರೆದು ಅವು ನನ್ನ ಪ್ರಕಾರ ಸರಿ ಹಾಗೂ ನಿಜವಿದ್ದು ಅವನ್ನು ನಾನು ಹಾಗೆ ನಂಬಿದ್ದೇನೆ ಅಂಥೇಳಿ ಪ್ರಮಾಣ ಪತ್ರ ಮಾಡ್ತಾರೆ. ಆಮೇಲೆ ಎಲ್ಲಿ ಸ್ಥಳ ಅನ್ನೋದನ್ನು ಬರೀತಾರೆ, ದಿನಾಂಕ ಬರೀತಾರೆ, ಪ್ರಮಾಣ ಪತ್ರ ವಿಧಿಗಾರ ಅವರ ಒಂದು ಸಹಿ ಆಗ್ತದೆ. ಆ ಪ್ರಮಾಣ ಪತ್ರ ವಿಧಿಗಾರ ನನಗೆ ಪರಿಚಿತ ಅಂಥೇಳಿ ಇಲ್ಲಿ ಸಂಬಂಧಿಸಿದ ವಕೀಲರು ಅಥವಾ ನೋಟರಿಗಳು ಅವರನ್ನು ಐಡೆಂಟಿಫೈ ಮಾಡ್ತಾರೆ, ಗುರುತಿಸ್ತಾರೆ. ಕೊನೆಗೆ ಇಲ್ಲಿ ನೋಟರಿಗಳು ಅವರ ತಮ್ಮ ಸೀಲ್ಗಳನ್ನು ಒತ್ತಿ ಸಹಿಗಳನ್ನು ಮಾಡ್ತಾರೆ. ಸೊ ಈ ರೀತಿ ಒಂದು ಪ್ರಮಾಣ ಪತ್ರ ಇರ್ತದೆ. ಇನ್ನು ನ್ಯಾಯಾಲಯದಲ್ಲಿ ಮಾಡುವಂಥ ಪ್ರಮಾಣ ಪತ್ರ ಕುರಿತಾಗಿ ಜಸ್ಟ್ ಒಂದೆರಡು ಉದಾಹರಣೆ ಕೊಡ್ತೀನಿ. ನ್ಯಾಯಾಲಯದಲ್ಲಿ ಮುಖ್ಯವಾಗಿ ಒಂದು ದಾವೆಯನ್ನು ದಾಖಲಿಸುವ ಜೊತೆಗೆ ಆ ಒಂದು ದಾವಾ ಅರ್ಜಿಯ ಜೊತೆಗೆ ಒಂದು ವೆರಿಫೈಯಿಂಗ್ ಅಫಿಡವಿಟ್ ಅಂತ ಹಾಕ್ತೀವಿ. ದಾವಾ ಪತ್ರದಲ್ಲಿ ಏನು ವಿಷಯಗಳನ್ನು ನಮೂದಿಸಿದ್ದೇವೆ ಅವು ಸರಿ ಇದೆ, ನಿಜ ಇದೆ ಅಂಥೇಳಿ ಒಂದು ಅಫಿಡವಿಟನ್ನು ಹಾಕುವುದು. ಇನ್ನು ಈ ಮಧ್ಯಂತರ ಅರ್ಜಿಗಳ ಜೊತೆಗೆ ಸಹಿತ ಪ್ರಮಾಣ ಪತ್ರಗಳನ್ನು ಸಲ್ಲಿಸ್ತಾರೆ. ಸೊ ಅವನು ಸಹಿತ ಈ ರೀತಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿ ಆ ಒಂದು ಅರ್ಜಿಯನ್ನು ಯಾಕೆ ಹಾಕಿದ್ದೀವಿ, ಏನು ಉದ್ದೇಶ ಮತ್ತು ಯಾವ ರೀತಿ ಪರಿಹಾರ ಬೇಕಾಗಿದೆ, ಈ ರೀತಿ ಎಲ್ಲ ವಿಷಯಗಳನ್ನು ನಮೂದಿಸಿ ಪ್ರಮಾಣ ಪತ್ರ ಮಾಡ್ತೀವಿ. ಸೊ ಈ ರೀತಿ ಈ ಒಂದು ಪ್ರಮಾಣ ಪತ್ರದ ಮುಖ್ಯವಾದಂಥ ಅಂಶಗಳನ್ನು ನಾವು ಗಮನಿಸಬೇಕು. ಪ್ರಮಾಣ ಪತ್ರವನ್ನು ಸಮರ್ಥ ವ್ಯಕ್ತಿಗಳು ಒಂದು ಸತ್ಯ ಸಂಗತಿಯನ್ನು ನಮೂದಿಸಲು ಮತ್ತು ತಮಗೆ ಗೊತ್ತಿರುವಂಥ ವಿಷಯಗಳನ್ನು ಘೋಷಣೆ ಮಾಡಲು ಇಲ್ಲಿ ಬಳಸ್ತಾರೆ ಮತ್ತು ಅವು ಆ ರೀತಿ ಸತ್ಯವನ್ನೇ ಅಲ್ಲಿ ಪ್ರಮಾಣ ಪತ್ರದಲ್ಲಿ ನಮೂದಿಸಬೇಕಾಗ್ತದೆ. ಸುಳ್ಳು ಹೇಳಿದರೆ ಅದಕ್ಕೆ ಕಾನೂನಿನಲ್ಲಿ ಶಿಕ್ಷೆ ಉಂಟು ಅಂತ ಹೇಳ್ತಾ, ಇದರಲ್ಲಿ ಕಾನೂನಿನ ಕುರಿತಾಗಿ ನಾನು ಎಷ್ಟೇ ಮಾಹಿತಿ ಕೊಟ್ಟಿದ್ರೂ ಸಹಿತ ತಾವು ಅಫಿಡವಿಟ್ ಮಾಡಬೇಕಾದ್ರೆ ಸೂಕ್ತ ತಜ್ಞರ ಅಂದರೆ ವಕೀಲರ ಸಲಹೆ ಪಡೆದು ಅಫಿಡವಿಟ್ ಮಾಡೋದು ಸೂಕ್ತ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.